ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಈಗ ಆಲ್ಮೋಸ್ಟ್ ರಾತ್ರಿಯಿಂದಾನೇ ಶುರು ಮಾಡ್ತಾ ಇದ್ದೀನಿ ನಾನು, ಏಳುವರೆ. ಸೊ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ಸ್ವಲ್ಪ ಶೂಟು ಅದು ಇದು ಅಂತ ವಿಡಿಯೋಸ್ ಮಾಡೋದಿತ್ತು, ಹಾಗಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಆಗಿರಲಿಲ್ಲ. ಈಗ ನಾನು ಸ್ಟಾರ್ಟ್ ಮಾಡಿದೆ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಸ್, ಏನು ಮಾ ಇವ್ರು ಅದನ್ನು ಬಿಡ್ತಾ ಇಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಏನಂತ ಅಂದರೆ, ಗೋಪ್ರೋ ಕ್ಯಾಮ್ರಾನ ತಂದು ಆಲ್ಮೋಸ್ಟ್ ಇದು ಯು ಎಸ್ ಇಂದ ತರಿಸ್ಕೊಂಡಿದ್ದು. ಎಷ್ಟು ವರ್ಷ ಆಯಿತು ನವೀನ್?
ಎರಡು ವರ್ಷದ ಮೇಲಾಗಿದೆ.
ಆಗೈತು, ಎರಡು ವರ್ಷಕ್ಕಿಂತ ಜಾಸ್ತಿನೇ ಆಗಿರ್ಬೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಟಿಕ್ಕರೇ ತೆಗ್ದಿಲ್ಲ ಇನ್ನು. ಇಲ್ಲಿ ನೋಡಿ, ಸ್ಟಿಕ್ಕರೇ ತೆಗ್ದಿಲ್ಲ, ಯೂಸು ಯೂಸೇ ಮಾಡಿಲ್ಲ ನೀ.
ಅನ್ನಿ
ಹಾಂ, ಯೂಸೇ ಮಾಡಿಲ್ಲ, ಹೊಸದು.
ಯೂಸೇ ಮಾಡಿಲ್ಲ. ಅದಕ್ಕೆ ಇವತ್ತು ಸ್ಟ್ಯಾಂಡ್ ತೊಗೊಂಡು ಬಂದರು.
ಅದಕ್ಕೆ ಸ್ಟ್ಯಾಂಡ್ ತಂದು ಇವತ್ತು ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು
ಆ ಕ್ಯಾಮ್ರಾನ ನಾವು ಫ್ಲೆಕ್ಸಿಬಲ್ ಆಗಿ ಯೂಸ್ ಮಾಡ್ಬೇಕಂದ್ರೆ ಸ್ಟ್ಯಾಂಡ್ ಇದ್ರೆ ಅಷ್ಟೇ.
ಸ್ಟ್ಯಾಂಡ್ ಇರಲೇಬೇಕು.
ಇವನೊಬ್ಬ ಅವ್ನು ಕಾಣಿಸ್ಕೊಂಡಿಲ್ಲ ಅಂದ್ರೆ.
ಬೇಕು ಅಂದರೆ ಹಿಂಗೆ ಬೇಕಾದ್ರೆ ಹಿಡ್ಕೊಂಡು ಯೂಸ್ ಮಾಡ್ಬೋದು ಇದೆಲ್ಲ ವಿಡಿಯೋ ಮಾಡೋದಕ್ಕೆ. ಸೊ ಒಟ್ಟಿನಲ್ಲಿ ಚೆನ್ನಾಗಿದೆ.
ಇದು ಯು ಎಸ್ ಇಂದ ನನ್ನ ಫ್ರೆಂಡ್ ಇದು ನ್ಯೂ ಇಯರ್ಗೆ ತರಿಸಿದ್ದು.
ಆ್ಯಕ್ಚುಲಿ ನಾವು ತರಿಸಿದಾಗ ನಾವು ತರಿಸಿದಾಗ ಇಂಡಿಯಾದಲ್ಲಿ ರೇಟು ಐವತ್ತು ಸಾವಿರ ಇತ್ತು, ಫಾರಿನಲ್ಲಿ ಮೂವತ್ತೈದು ಸಾವಿರ ಇತ್ತು.
ಹ್ಮ್
ಯು ಎಸ್ ಅಲ್ಲಿ ಹದಿನೈದು ಸಾವಿರ ಡಿ ಕಮ್ಮಿ ಆಯಿತು ಅಂತ
ಪಪ್ಪ ಇಕ್ಕಡೆ ಫಸ್ಟ್.
ಆಯಿತು, ಹದಿನೈದು ಸಾವಿರ ಕಡಿಮೆ ಆಯಿತು ಅಂದ್ಬಿಟ್ಟು ಫ್ರೆಂಡ್ಸ್ ಮಾಡಿದ್ದು ನೋಡಿ.
ತರಿಸಿದ್ದು ಅನ್ನು ಮಾಡಿದ್ದು
ತರಿಸಿದ್ದು ಹದಿನೈದು ಹದಿನೈದು ಸಾವಿರ ಕಡಿಮೆ ಆಯಿತು ಅಂತ ತರಿಸಿದ್ದು.
ಅಂದ್ರೆ ನಮಗೆ ಮೊಬೈಲ್ ಏನಾಗ್ಬಿಡುತ್ತೆ ಅಂತ ಅಂದ್ರೆ ಒಂಥರ ಯಾವಾಗ ಬೇಕು ಅವಾಗ ತಗೊಂಡ್ ತಗೊಂಡ್ ಶೂಟ್ ಮಾಡ್ಬೋದು. ಆಮೇಲೆ ಸ್ಟ್ಯಾಂಡ್ ತರಿಸಿರ್ಲಿಲ್ಲ ನಾವು.
ಸ್ಟ್ಯಾಂಡ್ ತಂದು ತರಿಸಿರ್ಲಿಲ್ಲ. ಅದಕ್ಕೆ ಇವತ್ತು ಈ ಸ್ಟ್ಯಾಂಡ್ಗೆ ಬರೋಬ್ಬರಿ ಒಂದೂವರೆ ಸಾವಿರ ಕೊಟ್ಟು ಸ್ಟ್ಯಾಂಡ್ ತೊಗೊಂಡು ಬಂದಿದ್ದೀನಿ. ಇದು
ಅಲ್ಲ, ಐವತ್ತು ಸಾವಿರ ಬೆಲೆ ಬಾಳೋ ಕ್ಯಾಮ್ರಾನ ತಗೊಂಡು ನಾವು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಸ್ಟ್ಯಾಂಡ್
ಆಮೇಲೆ ಇದು ಟೂ ಇನ್ ಒನ್ ಇದು. ಇದರಲ್ಲಿ ಮೊಬೈಲ್ ಬೇಕಾದ್ರೂ ಹಾಕಿ ಯೂಸ್ ಮಾಡ್ಬೋದು ಸ್ಟ್ಯಾಂಡು.
ಯೂಸ್ ಯೂಸ್ ಮಾಡ್ಬೋದು.
ಜೊತೆಗೆ ಇದು ಇದ್ರದ್ದು ಫೀಚರ್ಸ್ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ಇದು ಹಂಗೆ ಇರಿ ರಮ್ಯ ಒಂದು ನಿಮಿಷ.
I N I
ನೋಡಿ, ಇದು ಈ ಥರ
I
ನಾವು ಎಷ್ಟು ಬೇಕಾದ್ರೂ
I N I N
ಇನ್ನೂ ಬರುತ್ತೆ ಇಟ್ಟು.
ಸಾಕು ಬಿಡಿ, ಆಮೇಲೆ ಅದೇ ಅಲ್ಲಿ ಬಂದ್ಬಿಡುತ್ತಲ್ಲ.
ಏ ಆ ಥರ ಬರಲ್ಲ ನೋಡಿ. ಈ ಥರ ಎಲ್ಲ ಯೂಸ್ ಮಾಡ್ಬೋದು. ಇದನ್ನು ಅಷ್ಟೇ ಫ್ಲೆಕ್ಸಿಬಲ್ ಆಗಿ ಹೆಂಗೆ ಬೇಕು ಹಂಗೆ ರೊಟೇಟ್ ಮಾಡ್ಕೋಬೋದು. ಮೊಬೈಲಿಗೆ ಬೇಕು ಅಂದಾಗ ತೋರಿಸಿ ರಮ್ಯ ಅವ್ರೆ, ಇಲ್ಲಿ ಮೊಬೈಲ್ ಬೇಕು ಅಂದಾಗ ಮೊಬೈಲ್ನ ಬೇಕಾದ್ರೆ ಇಲ್ಲಿ ಹಾಕೊಬೋದು. ಸೊ ನಮ್ಗೆ ವರ್ತಿ ಅನ್ನಿಸ್ತು ಇದು ಒಂದೂವರೆ ಸಾವಿರ.
ಅದೇ ಬಾಳಿಕೆ ಬರಬೇಕು ಅಷ್ಟೆ.
Two in two in one ಇದು. ಗೋ ಇದು ಬೇಡ ಅಂದಾಗ ನಾವು ಇದೆಲ್ಲ ಫೋಲ್ಡ್ ಮಾಡಿಬಿಟ್ಟು
ಚೆನ್ನಾಗಿತ್ತಲ್ವಾ ಇಟ್ಕೊಳಕ್ಕೆ?
ಇದೆಲ್ಲ ಕ್ಲೋಸ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಬೋದು.
ನಾನಂತೂ ಯೂಸ್ ಮಾಡಲ್ಲ ಅದನ್ನ, ಮಾಡಿದ್ರೆ ನವೀನೇ ಯೂಸ್ ಮಾಡಬೇಕು.
ಇದು ಹಿಂಗೆ ಬೇಕಾದ್ರೆ ಹಿಡ್ಕೊಬೋದು, ಬೇಕಾದ್ರೆ ಹಿಂಗೆ ಹತ್ರದಲ್ಲಿದ್ದಾಗ ಹಿಂಗೆ ಹಿಡ್ಕೊಂಡು ಬೇಕಾದ್ರೆ ಯೂಸ್ ಮಾಡ್ಬೋದು. ಚೆನ್ನಾಗಿದೆ ಯೂಸ್ ಮಾಡೋದಕ್ಕೆ.
ಅಂದರೆ ಔಟ್ಡೋರ್ ಶೂಟಿಗೆ
ಆ್ಯಕ್ಚುಲಿ ಮನೆ ಒಳಗಿಂತ ಇದು ಔಟ್ಡೋರ್ ಶೂಟ್ಗೆ ಚೆನ್ನಾಗಿ ಕಾಣುತ್ತೆ ಇದು.
ಅಲ್ವಾ?
ಗೋಪ್ರೋ. ಯಾಕೆಂದರೆ ಮೋಟೋ ವ್ಲಾಗ್ಸ್ ಎಲ್ಲ ನೋಡ್ತೀವಲ್ಲ ಬೇರೆಯವ್ರದ್ದು, ಅವರೆಲ್ಲ ಹೊರಗಡೆ ಮಾಡೋದೆಲ್ಲ.
ಹ್ಮ್ ಇದೆಲ್ಲ ನೋಡ್ಬಿಟ್ಟೆ ತಾನೇ ನಾವು ವ್ಲಾಗ್ ಮಾಡ್ಲಿಕ್ಕೆ ಅಂತಾನೆ ತಗೊಂಡಿದ್ದು.
ಹ್ಞೂ, ವ್ಲಾಗ್ ಮಾಡೋದಕ್ಕೆ ಅಂತಲೇ ತರಿಸಿದ್ದು.
ಅವಾಗಲೇ ಎರಡು ಹತ್ತತ್ರ ಮೂರು ವರ್ಷದ ಹಿಂದೆನೆ ನಾವು ಅದಕ್ಕೆ ಬಂಡವಾಳ ಹಾಕಿದ್ವಿ.
ಹ್ಞೂ, ಬಂಡವಾಳ ಹಾಕಿದ್ವಿ.
ಅಂದರೆ ಅಲ್ಲಿ ಈಗ ಫಾರಿನಲ್ಲೆಲ್ಲ ನಮಗೆ ಒಂದು ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಐವತ್ತು ಸಾವಿರ ಇರೋದು ನಮ್ಗೊಂದು ಮೂವತ್ತು ಮೂವತ್ತೈದು ಸಾವಿರಕ್ಕೆ ಸಿಗುತ್ತಲ್ಲ ಅಂತ ಅಂದ್ಬಿಟ್ಟು, ಬಟ್ ಅದನ್ನು ಯೂಸೇ ಮಾಡಿರಲಿಲ್ಲ.
ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ. ಇವಾಗ ಪ್ರೈಸ್ ಏನಿದೆ ಚೆಕ್ ಮಾಡಲಾ?
ಹ್ಞೂ, ಚೆಕ್ ಮಾಡಿ. ಹಾಗೆ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗ್ತಾ ಬಂತು. ನಾನು ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ದಿನ ಇರೋದು ಅಮ್ಮನ ಮನೇಲಿ ಅಲ್ವಾ? ಫೈನಲಿ ಹೋಗ್ಲೇಬೇಕಲ್ಲ ಒಂದಿನ. ಸೊ ಆಲ್ಮೋಸ್ಟ್ ಈಗ ಸಿಕ್ಸ್ ಮಂತ್ಸ್ ಆಯಿತು. ಹಾಗಾಗಿ ಈಗ ಬಾಣಂತನ ಎಲ್ಲ ಮುಗೀತು. ನಾನು ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕಲ್ಲಿ ಹೋಗೋಣ ಅಂತ. ಸೊ ಇನ್ನೂ ಸ್ವಲ್ಪ ಅಲ್ಲಿ ಏನೇ ಆಗಲಿ ಕಿಚನಲ್ಲಿ ಪಾತ್ರೆ ಎಲ್ಲ ನಾವು ಯೂಸ್ ಮಾಡಿರಲ್ಲ. ಆಲ್ಮೋಸ್ಟ್ ಈಗ ನಮ್ಮನೇಲಿ ಒಂದು ಹತ್ತತ್ರ ಟೂ ಮಂತ್ಸ್ ಇದ್ವಿ, ಆಮೇಲೆ ಅಮ್ಮನ ಮನೆಗೆ ಬಂದ್ಬಿಟ್ವಿ ಅಲ್ವಾ. ಈಗ ಫೋರ್ ಮಂತ್ಸಿಂದ ಅಲ್ಲಿ ಕಿಚನಲ್ಲಿ ಏನು ಅಡುಗೆ ಏನು ಮಾಡಿರಲ್ಲ. ಸೊ ಹಾಗಾಗಿ ಅದೆಲ್ಲ ಹಾಗೆ ಇರುತ್ತೆ, ಧೂಳೆಲ್ಲ ಇರುತ್ತೆ. ಮತ್ತೆ ಈಗ ವಾಶ್ ಮಾಡ್ಕೊಬೇಕು, ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡ್ಕೊಬೇಕು. ಸೊ ಅದೆಲ್ಲ ಮಾಡಿಕೊಂಡು ಹೋಗಬೇಕು. ನಮ್ಮಮ್ಮ ನಮ್ಮ ಮನೇಲಿದ್ದಾಗ ಅವ್ರ ಮನೆ ಬಗ್ಗೆ ಈ ಥರ ಯೋಚನೆ ಮಾಡ್ತಾಯಿದ್ರು. ಅಬ್ಬಾ, ಈಗ ಮತ್ತೆ ನಮ್ಮ ಮನೆಗೆ ಹೋಗೋಷ್ಟರಲ್ಲಿ ಹೇಗೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಧೂಳೆಲ್ಲ ತೆಗೆದು ಹೋಗೋದು ಅಂತ ಈಗ ನನಗೆ ಆ ಥರ ಅನ್ನಿಸ್ತಾ ಇದೆ. ಇನ್ನು ಅದೇ ಥರ ಮನೇಲಿ ವಾಸ ಇಲ್ಲ ಅಂತ ಅಂದರೆ ಧೂಳಾಗೋದು ಜಾಸ್ತಿನೇ. ಏನೇ ಆಗಲಿ ಈಗ ತಾನೇ ರೀಸೆಂಟಾಗಿ ಮನೆ ಕಟ್ಟಿದ್ದೀವಿ, ಗೃಹ ಪ್ರವೇಶ ಮಾಡಿದ್ದೀವಿ. ಮತ್ತೆ ನಾವು ಹಾಗೆ ಬಿಟ್ಬಿಟ್ರೆ ಸುಮ್ಮನೆ ಇದಾಗುತ್ತೆ, ಧೂಳಾಗೋದು, ಡಸ್ಟ್ ಎಲ್ಲ ಜಾಸ್ತಿನೇ ಇರುತ್ತೆ. ನಾವು ಮನೇಲಿದ್ದರೆ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಸೊ ನನಗೂ ಏನೋ ಎಲ್ಲೋ ಹೋಗ್ಬಿಡೋಣ ಅಂತ ಫೈನಲಿ ಡಿಸೈಡ್ ಆಗಿದ್ದೀವಿ ನಾನು ನವೀನ್. ಈಗ ಬನ್ನಿ ನಮ್ಮಮ್ಮನಿಗೆ ಹೇಳೋಣ ಏನು ಹೇಳ್ತಾರೆ. ನಮ್ಮಮ್ಮ ಈಗ ಬಿರಿಯಾನಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇನ್ನೊಂದು ಅನ್ಕೊಂಡಿದ್ದೀನಿ ನಾನು, ಅದೇನಂತ ಅಂದರೆ ನಾನು ಇವತ್ತೇ ಲಾಸ್ಟ್ ಸದ್ಯಕ್ಕೆ ನಾನ್ ವೆಜ್ ತಿನ್ನೋದು. ಇನ್ನು ಸ್ವಲ್ಪ ದಿನ ನಾನು ನಾನ್ ವೆಜ್ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ.
ಅಜ್ಜಿ,
ಹಾಗಾಗಿ ಇವತ್ತು ಬಿರಿಯಾನಿ ಮಾಡಿಸ್ಕೊಬಿಡೋಣ ಅಂತ ಇವತ್ತು ಬಿರಿಯಾನಿ ಮಾಡಿಸ್ತಾ ಇದ್ದೀನಿ. ಅಮ್ಮ, ನಾನು ಇವತ್ತು ಸದ್ಯಕ್ಕೆ ಇವತ್ತೇ ಲಾಸ್ಟ್ ಬಿರಿಯಾನಿ ತಿನ್ನೋದು, I mean non veg ತಿನ್ನೋದು.
ಏ ಬಿಡು, ಈ ಚಳಿ ಈ ಚಳಿಗಾಲದಲ್ಲಿ ನಾನ್ ವೆಜ್ ಬಿಡ್ತಾರ?
ಅಜ್ಜಿ, ಅಜ್ಜಿ, ಅಜ್ಜಿ,
ವೆಜ್ಜಲ್ಲೇ ಚೆನ್ನಾಗಿರೋದು ಮಾಡ್ಕೊಂಡು ತಿನ್ನೋದು.
ಹ್ಮ್.
ಬಿರಿಯಾನಿ ತಿನ್ನೋಣ ಪ್ಲೀಸ್.
ಏನು ವೆಜ್ ಆದ್ರೂ ನಾನ್ ವೆಜ್, ಈ ಚಳಿಗೆ ನಾನ್ ವೆಜ್ಜೇ ಸರಿ.
ಅಜ್ಜಿ, ಅಜ್ಜಿ.
ಹೂ ಮಗ್ನೆ, ಬಿರಿಯಾನಿ ಮಾಡ್ತೈತೆ, ಬಿರಿಯಾನಿ ಮಾಡ್ತೈತೆ ಅಜ್ಜಿ.
ಬಿರಿಯಾನಿ ಮಾಡ್ತಾ ಇದ್ದೀನಿ. ಹ್ಮ್.
ಹ್ಯಾಪಿನಾ?
Happy.
Okay okay okay. So ಅಮ್ಮ, ಈಗ ನಾವು ಮಂಡೇ ನಮ್ಮ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ಹೋದ್ರೆ ಹೊಸಿ ಹಿಂಸೆನಪ್ಪ.
ಹಂಗಂತ ಅಂದ್ಬಿಟ್ಟು ಎಷ್ಟು ದಿನ ನಿಮ್ಮ ಮನೇಲೆ ಇರೋಕ್ಕಾಯ್ತದೆ?
ಅಡುಗೆ ಮಾಡೋದು, ಮಗು ಕರ್ಕೊಳ್ಳೋದು, ಎರಡು ಮಕ್ಕಳು. ಹೆಂಗೋ ಯಾಕೋ ದೊಡ್ಡದಾಗ ಗಂಟ ತೆಗಿ, ಹೆಂಗೋ ಇಲ್ಲೇ ತಳ್ಬಿಟ್ಟಿದ್ರೆ ಅತ್ತಾಗಿ.
ದೊ ಅಮ್ಮ ಇಲ್ಲೇ ಹೆಂಗಮ್ಮ ಇರೋಕ್ಕಾಗುತ್ತೆ? ಈಗ ನೋಡಿ, ಈಗ ನಾನು ಒಂದು ಈಗ ಒಂದಷ್ಟು ಬಟ್ಟೆಗಳನ್ನ ತಗೊಬಂದು ಇಟ್ಕೊಂಡಿದ್ದೀನಿ.
ಒಂದು ವರ್ಷ
ಏನೇ ಆಗ್ಲಿ ಈಗ ನೋಡು, ನಮ್ಮನೆ ದಿನ ಎದ್ದು ನಮ್ಮನೆ ಮುಂದೆ ರಂಗೋಲಿ ಹಾಕಿ ನಾವಲ್ಲಿ ವಾಸ ಇದ್ದು ನಮ್ಮನೇಲಿ ಅಡುಗೆ ಮಾಡ್ಕೊಂಡು ಕಷ್ಟ ಆಗುತ್ತೆ. ಕಷ್ಟ ಆಗಲ್ಲ, ಏನು ಹತ್ರ ಐತೆ ತಾನೇ. ಸ್ವಲ್ಪ ಹೊತ್ತು ನಂಗೆ ನಾನು ಕೆಲಸ ಮಾಡ್ಕೋಬೇಕಾದ್ರೆ ಸ್ವಲ್ಪ ತಾರಿಯನ್ನ ಕರ್ಕೊಬಂದು ಬಿಟ್ಬಿಟ್ಟು, ಅಥವಾ ನೀನೇ ಅಲ್ಲಿಗೆ ಒಂದು ಒಂದು ಸ್ವಲ್ಪ ಹೊತ್ತು ಬಂದು ಓಡಾಡ್ಕೊಂಡು ಆ ಥರ ಇದ್ರೆ ಹೆಂಗೋ ಮ್ಯಾನೇಜ್ ಆಗುತ್ತೆ.
ಎಷ್ಟ್ ಎಷ್ಟು ಹಿಂಸೆ ರಮ್ಯಾ.
ಹಿಂಸೆ ಆಗುತ್ತೆ.
ಮಗು ಸಾಕೋದು ಅಂತಂದ್ರೆ ಏನು ಹುಡುಗ ಆಟ ಅಲ್ಲ.
ಅಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡಿರ್ತಾರೆ ಅಷ್ಟೇ.
ಈಗ ಯಾಕೋ ಅಡುಗೆ ಮಾಡ್ತಾ ಇದ್ರೆ ಪಾಪ ಕರ್ಕೊಳ್ಳೋವು.
ಇವನ್ ಸ್ಕೂಲಿಗೆ ಹೊಟ್ಟೋದ್ರೆ, ಇಲ್ಲಿ ಕೇಳಮ್ಮ, ಇವನು ಬೆಳಿಗ್ಗೆ ಒಂಬತ್ತುವರೆಗೆ ಸ್ಕೂಲ್ಗೆ ಹೋದ್ರೆ ಬರೋದೇ ನಾಲ್ಕು ಗಂಟೆ ಆಗುತ್ತಾ?
ಹ್ಮ್.
ನಾನು ಬೆಳಿಗ್ಗೆನೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸ್ಕೊಂಡು ನನಗೆ ನಾನು ವರ್ಕಿಗೆ ಹೋಗ್ಬೇಕಾದ್ರೆ ನಿನ್ನ ಹತ್ರ ಬಿಟ್ಬಿಟ್ಟು ಹೋದರೆ ಸಂಜೆ ಬಂದು ಕರ್ಕೊಂಡು ಕರ್ಕೊಂಡು ಬರ್ತೀನಿ.
ಅಡುಗೆ ಮಾಡಿಕೊಂಡು, ಪಾತ್ರೆ ತೊಳ್ಕೊಂಡು, ಬಟ್ಟೆ ಹೊಕ್ಕೊಂಡು
ವಾಷಿಂಗ್ ಮಿಷಿನ್ ಬಟ್ಟೆ ಒಗೆಯುತ್ತೆ. ನೋಡೋಣ, ಕೆಲಸದವ್ರನ್ನ ಬೇರೆ ಯಾರನ್ನಾದರೂ ಇಟ್ಕೊಳ್ಳೋದು ಅಷ್ಟೆ.
ತುಂಬ ಕಷ್ಟ ಕಣಪ್ಪ ಮಗ ಸಾಕ್ಬೇಕಾದ್ರೆ.
ಹಂಗಂತ ಅಂದ್ಬಿಟ್ಟು ಎಷ್ಟು ದಿನ ಇಲ್ಲೇ ಇರೋದಕ್ಕಾಗತ್ತಮ್ಮ?
ಮಗ ಅಂತಂದ್ರೆ
ಅದು ಮನೆ ನಾವು ಹಂಗೆಲ್ಲ ಕಟ್ಬಿಟ್ಟು ಅಷ್ಟೊಂದು ಲಕ್ಷಾಂತರ ರೂಪಾಯಿ ಒಂಥರ ಧೂಳು ಹಿಡಿತಾ ಇದ್ರೆ ನನಗೆ ಕಷ್ಟ ಅಂತ ಅನ್ಸುತ್ತೆ ಅದು ನೋಡೋದಕ್ಕೆ.
ಅಯ್ಯೋ, ನನಗೂ ಹಂಗ ಅನಿಸ್ತದೆ. ಆದ್ರೂ
ನೀನ್ ಹಂಗೆ ತಾನೇ ನಮ್ಮನೇಲಿ ಇದ್ದಾಗ ಅಯ್ಯೋ ನಮ್ಮನೆ ಇದು ಇದಾಗ್ತಾ ಇದೆ ಅಂತ ಅನ್ಕೊಂಡ್ ಬಂದಿದ್ದು.
ಶಿವು ಕ್ಲೀನೇ ಮಾಡ್ಕತಿರ್ಲಿಲ್ಲ ಬಿಡು.
ಈಗ ನವೀನ್ ಅವ್ರು ಏನ್ ಮಾಡ್ತವ್ರೆ, ಏನೇ ಆಗ್ಲಿ ಒಂದು ಮನೇಲಿ ಹೆಂಗ್ಸಿದ್ದು ಮಾಡ್ಕೊಳ್ಳೋ ಥರ ಆಗಲ್ಲ.
ಶಿವು ಸ್ವಲ್ಪನೂ ಕ್ಲೀನ್ ಮಾಡ್ತಿರ್ಲಿಲ್ಲ. ಬಂದ್ ಬಂದು ಆರಾಮಾಗಿ ಉಣ್ಕೊಂಡು ಬಂದು ಮಲಗ್ಬಿಡೋನು, ಎಲ್ಲ ಹಂಡ್ಕೊಂಡಿರೋದು.
ನಾವು ಡೈಲಿ ಮನೇಲಿ ಇದ್ದಾಗ
ಇದೆಯಾ? ಸರಿ ಸರಿ, ಆಯಿತು.
ಆದ್ರೆ ಈಗ ನೀನು ಹೋದ್ರೆ ಅಡುಗೆ ಮಾಡ್ಬೇಕಾ, ನಾಷ್ಟ ಮಾಡ್ಬೇಕಾ, ತಿಂಡಿ ಅಡುಗೆ,
ಏನೋ ಮಾಡ್
ಓಕೆ ಓಕೆ ಪ್ರವೀಣ್, ಆಯಿತು.
ಮಗ ಕರ್ಕೋಬೇಕಾ, ಹೆಂಗೋ ಮಾಡವ.
ಮಾಡಲೇಬೇಕು ಅಲ್ಲ ಮಗ್ನೆ?
ನಿಜ.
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 ನೀನು ಒಂದೊಂದು ದಿನ ಮಧ್ಯ ಸಾಂಬಾರು ಮಾಡಿಬಿಡು ಅಷ್ಟೇ ಅಲ್ಲ ಮಗ್ನೆ?
ಹಾಂ, ನಿಜ.
ನಾನು ಫ್ರೀ ಆದಾಗ ನಾನು ಮಾಡ್ತೀನಿ, ನೀನು ಫ್ರೀ ಇದ್ದಾಗ ನೀನು ಮಾಡಿಕೊಡು.
ಹ್ಞೂ.
ಸೊ ನಾವು ಮಂಡೇ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಎಸ್.
ಈಗ ಬಿರಿಯಾನಿ ಮಾಡೋಕ್ಕೆ ಏನೇನು ತೊಗೊಂಡಿದ್ಯಾ?
ಚಕ್ಕೆ,
ಟೊಮ್ಯಾಟೊ,
ಟೊಮ್ಯಾಟೊ,
ಲವಂಗ, ಮರಾಠಿ ಮೊಗ್ಗು, ಅನಾನಸು, ಏಲಕ್ಕಿಕಾಯಿ,
ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಎಲ್ಲ ಐತೋ ಇಲ್ಲಿ?
ನಿಂಬೆಹಣ್ಣು,
ನಿಂಬೆಹಣ್ಣು ಅಂತಾನೆ ಎಲ್ಲೈತಿಲ್ಲಿ ನಿಂಬೆಹಣ್ಣು?
ಇಲ್ಲಿ ಟೊಮ್ಯಾಟೊ.
ಇದೇನಿದು ಇದೇನಿದು ಇದು
ಹ್ಞೂ, ಕೊಟ್ಟಿಲ್ಲ.
ಈರುಳ್ಳಿ ಈರುಳ್ಳಿ
ಆನಿಯನ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಇದೆಲ್ಲ ತಗೊಂಡಿದ್ದಾರೆ.
ಓಯ್.
ಮತ್ತು ಶುಂಠಿ
ಮರಾಠಿ ಮೊಗ್ಗು.
ಆಮೇಲೆ ಆಮೇಲೆ
ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಇಟ್ಕೊಂಡಿದ್ದಾರೆ ಅಷ್ಟೇ. ಮಾಡಮ್ಮ, ಹೊಟ್ಟೆ ಹಸಿತೈತೆ. ನಾನು ಮಧ್ಯಾಹ್ನ ಸ್ವಲ್ಪನೇ ಸ್ವಲ್ಪ ತಿಂದೆ
ಯಾಕವ ಅನ್ನ ಇರ್ಲಿಲ್ವಾ?
ಇತ್ತು, ಬಟ್ ನಂಗೇನೋ ತಿನ್ಬೇಕಂತ ಅನ್ನಿಸ್ಲಿಲ್ಲ.
ತಪ್ಪಲೆಲ್ಲ ಅನ್ನ ಇತ್ತು.
ನಂಗೀಗ ಹೊಟ್ಟೆ ಹಸಿತೈತೆ, ಪ್ಲೀಸ್ ಬೇಗ ಮಾಡು.
ಅಮ್ಮ.
ಗಮ್ ಅಂತೈತೆ ಕಣಮ್ಮ. ಹಾಲಿಂದ ಕಿಚನ್ವರೆಗೂ ಎಳ್ಕೊಂಡು ಬಂದು ಗಮ್ಮನ್ನು ಈ ಒಂದು ಪರಿಮಳ.
ಹೌದಾ? ಈಗ ತಾನೇ ಹಾಕಿದ್ದೀನಿ.
ಹಾ, ನಮ್ಮ ಅಥರ್ವ ನೋಡಿ ಹೇಗಾಡ್ತಾನೆ. ಏಯ್ ಬಿದ್ಬಿಟ್ಟಿಯ ಕಣೋ.
ಅಯ್ಯೋ,
ಏ ಅಥರ್ವಾ ಬಾ, ಇಟ್ಕೋತೀನಿ, ನೋಡ್ಬೇಕಾ ನೀನು? ಹಾ, ಚೇರೇನ್ ತರ್ಬೇಡ ಬಾ ಅಥರ್ವ, ಚೇರೇನ್ ಬೇಡ ಬಾ ಮಗ್ನೆ, ಚೇರೇನಕ್ಕೆ? ಅಮ್ಮ ಎತ್ಕಮ್ಮ ಅವನ್ನ ಒಂದ್ಸಲ ತೋರ್ಸಮ್ಮ ಚಿಕನ್ ನೋಡಕ್ಕೆ.
ಅದೇನದು ಹಂಗೆ ಎಕ್ಸ್ಪ್ರೆಷನ್ ಹೆಂಗೆ? ಇನ್ನೊಂದ್ಸಲ ಮಾಡು. ತರ್ಲೆ ನನ್ ಮಗ್ನೆ. ಹೆಂಗಂತೈತಪ್ಪ?
ಕಮ್ಮೈತೆ.
ಗಮ್ ಐತೆ ಅಲ್ಲ, ಗಮ್ ಅಂತೈತೆ, ಗಮ್ ಅಂತೈತೆ.
ಹೌದಾ? ನನ್ಗೂ ಐತಲ್ಲ ಅದು.
ಓ, ಕೆಲವರು ರೆಸಿಪಿನ ಕೇಳ್ತೀರಾ, ಬಟ್ ತುಂಬಾ ಸಲ ತೋರಿಸಿದ್ದೀನಿ ಫ್ರೆಂಡ್ಸ್ ನಾನು ನಮ್ಮಮ್ಮ ಮಾಡೋ ಬಿರಿಯಾನಿ.
ಅಡ್ಗೆ ಮನೆ
ಅಮ್ಮ ಒಂದು ಹೋಟೆಲ್ ಓಪನ್ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾ, ಅಮ್ಮ ಬಿರಿಯಾನಿ ಅಂತ ಹೆಸರಿಟ್ಬಿಟ್ಟು
ಇಡು.
ಮಾಡೋದಾ? ಆ
ಹಾ.
ನಮ್ಮಮ್ಮ ಅಯ್ಯೋ ಇಷ್ಟು ದಿನ ಅಡುಗೆ ಬೇಯಿಸಿ ಬೇಯಿಸಿ ನಂಗೆ ಸಾಕಾಗೈತೆ, ಇನ್ನೂ ಹೋಟೆಲ್ ಗೀಟಲ್ ಅನ್ಕೊಂಡು ನನ್ನ ಕೈಲಿ ಆಗಲ್ಲ ಅಂತ.
ನಂಗೆ ಸಾಕಾಗೋಗದೆ ಅಡ್ಗೆ ಅಂದ್ರೆ.
ಆದ್ರೆ ಆ ಟೇಸ್ಟ್ ಏನೇ ಆಗ್ಲಿ ನಾವು ಮಾಡಿದ್ರು ಆ ಥರ ಆಗಲ್ವಲ್ಲ. ಕಸ್ಟಮರ್ಸ್ ನಮ್ಮ ಬಿರಿಯಾನಿಗೆ ಬರಲ್ಲ. ನಿನ್ ಟೇಸ್ಟ್ ಒಂದು ಸಲ ಟೇಸ್ಟ್ ಕೊಟ್ಬಿಟ್ರೆ ಹುಡುಕೊಂಡ್ ಬರ್ತಾರೆ, ಅಷ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಮನೆ ಅಡ್ಗೆನೆ ಮಾಡ್ನಾರೆ ನಾನು.
ನೀನು ಹೋಟೆಲ್ಗೆ ಮಾಡ.
ಹ್ಮ್ ಹೋಟೆಲ್ ಮಾಡ್ತೀನಿ ನಾನು. ಸದ್ಯ ಬೇಗ ಸೊಸೆ ಬಂದು ಸಾಕಾಗದ್ ನಂಗೆ.
ಸೊ ಬೇಗ ಸೊಸೆ ಬೇಕಂತೆ ನಮ್ಮ ಅಮ್ಮಂಗೆ, ಕರ್ಕೊಂಡ್ ಬರೋಣ ಸೊಸೆನ ಆದಷ್ಟು ಬೇಗ.
ಈ ಅಡ್ಗೆ ಈ ಅಡ್ಗೆ ಯಾವ ಕಾಲ
ಅಡ್ಗೆ ಅಂತ ಅಂದ್ರೆ ಹೋಗ್ತಾ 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 ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿರುತ್ತೆ ಒಂಥರ ಎಲ್.
ಈ ಅಡ್ಗೆಗೆ ಯಾ ಹ್ಮ್ ಬಿಡುಗಡೆ ಯಾವಾಗ ಸಿಗ್ತದೆ ಅನಿಸ್ತದೆ.
ಸೊ ನಮ್ಮಮ್ಮ ಎಕ್ಸ್ಪೆಕ್ಟ್ ಮಾಡ್ಬ ಮಾಡೋದು ಏನು ಫಸ್ಟು ಈ ಕಿಚನ್ ಏನು ಈ ಅಡುಗೆ ಅನ್ನೋ ಜವಾಬ್ದಾರಿಯಿಂದ ಮುಕ್ತಿ ಸಿಗ್ಬೇಕು ಅಂತ.
ಹ್ಮ್.
ಅಮ್ಮ,
ಹ್ಮ್
ಅಜ್ಜಿ ಏನ್ ಮಾಡ್ತಾರೆ?
ಅಜ್ಜಿ ಬಿರಿಯಾನಿ ಮಾಡ್ತಾ ಇದ್ದಾರೆ,
ಮಮ್ಮಿ ಏನ್ ಮಾಡ್ತಾರೆ?
ಮಮ್ಮಿ ವಿಡಿಯೋ ಮಾಡ್ತಿದ್ದಾರೆ,
ಅತ್ತಮ್ಮ ಏನ್ ಮಾಡ್ತಾರೆ?
ಅಡ್ಗೆ ಮನೆ ಕರ್ಕೊಂಬ, ಅಡ್ಗೆ ಮನೆ, ಅಡ್ಗೆ ಮನೆ.
ಅಥರ್ವ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ, ಆರ್ಯನ್ ಏನ್ ಮಾಡ್ತಾ ಇದ್ದಾರೆ?
ಬನ್
ಆಟ.
ವಾವ್, ಬಿರ್ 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 ಬಿರಿಯಾನಿ. ಇವತ್ತೇ ಲಾಸ್ಟು. ಮಮ್ಮಿ ಮಮ್ಮಿ ಬಿರಿಯಾನಿ ಬಿಟ್ಬಿಡ್ತಾ ಇದ್ದಾರೆ.
ಬಿರಿಯಾನಿ ಎಲ್ಲ ನಾನ್ ವೆಜ್ನೇ ತಿನ್ಬಾರ್ದು ಅನ್ಕೊಂಡಿದ್ದೀನಿ.
ಯಾರ್ಯಾರು ಈ ಥರ ಕೆಲಸ ಮಾಡಿರ್ತೀರ? ಚಿಕ್ ಅದೇ ಚಿಕನ್ ಬಿರಿಯಾನಿ ಹಾಕಿದ ಮುಂಚೆ ಮಸಾಲೆ ಇರ್ತದಲ್ಲ
ಏನ್ ಕೆಲ್ಸ?
ಅಪ್ಪ, ಅಪ್ಪ, ಚಿಕನ್
ಹಾಕಿರ್ತಲ್ಲ ಅವಾಗ.
ನಂಗೆ ಮುಂಚೆ ಇಷ್ಟ ಆಗ್ತಾ ಇರ್ಲಿಲ್ಲ.
ತಿನ್ಸ್ಕೊಳ್ಳೋ. ಅಪ್ಪ.
ಹ್ಞೂ, ಅರ್ಧಂಬರ್ಧ ಬೆಂದಿರ್ತದೆ, ಆದ್ರೂ ಎಷ್ಟು ಮಜಾ ಕೊಡ್ತಲ್ಲ.
ಹ್ಮ್ ಫ್ರೆಂಡ್ಸ್, ನೀವು ಯಾರಾದ್ರೂ ಇದೇ ಥರ ತಿಂತೀರಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಪಾಪ ನಮ್ಮ ವೆಜಿಟೇರಿಯನ್ಸು ತುಂಬ ಜನ ನೋಡ್ತಾರೆ ನಮ್ಮ ವೀಡಿಯೋಸು.
ಪಾಪ ಅವರಿಗೆ ಬೇಜಾರಾದ್ರೆ ದಯವಿಟ್ಟು ಕ್ಷಮೆ ಇರಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ.
ತವರಮ್ಮೆ
ಆ್ಯಕ್ಚುಲಿ ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ. ಆ ನೀ ಯಾಕ ಅಂತೀಯ ನಾನಾ ಅಂದ್ರೆ?
ಅದೇನೋ ಅದು ಹಂಗೆ.
ಅಪ್ಪ, ಪಪ್ಪ, ನಂಗೆ
ಹ್ಞೂ, ಒಂದೇ ಸ್ವಲ್ಪ ಅಂತ ಏ ನನ್ನ ಹೆಸರಲ್ಲಿ ತರಿಸ್ಕೊಂಡ್ರು ಅವ್ವ ಮಗನೇ ತಿಂತವ್ರೆ.
ಚೆನ್ನಾಯ್ತಲ್ಲ?
ಪೀಸ್ ಇದ್ರೆ ಯಾಕೆ ಅಂತ ಅಮೂಲ್ಯ ಹೇಳ್ತಾರಲ್ಲ ಹಂಗೆ.
Piece piece.
Piece ಇದ್ರೆ ಯಾಕೆ ಪೀಸು.
ನನ್ನ ಮಗನ ಹೊಟ್ಟೆ ಕಿಚ್ಚು ನೋಡಿ, ನನಗೆ ತಿನ್ಸಿದ ತಕ್ಷಣ ಅವನು ಅವನಿಗೆ ತಿನ್ಸ್ಬೇಡಿ ಹಾಂ ಹಾಂ ಅಂತೆ. ಅಥರ್ವ ನಿನಗೆ ಬೇಡ. ಏನು ಬರೀತಾ ಇದೀಯಾ?
ಆ ಅಂತ ನೋಡು.
ಏನು ಬರ್ದೆ?
ಆ ಹಾಲು.
ಹಾ ಹಾಲು. ಹಂಸ ಹಂಸ ಅಂತಾನೆ, ಅದು ಏನಂತಾನೋ ಗೊತ್ತಿಲ್ಲ. ಹಾ ಹಂಸ ಯಾರಲ್ಲವ ಹಾ ಅಲ್ಲಿ ಬರುತ್ತಲ್ಲ ಹಾ, ಅದು ಎಷ್ಟು ಸಲ ನೆನೆಸ್.
ಹಂಸ. ನನಗೇನಾರು ಆಗಲೇ ಸೊಸೆ ಹುಡು.
ಅಮ್ಮ, ಅಲ್ಲ,
ಒಂದು ನಿಮಿಷ ಹೇಳಿ.
ಹಂಸ.
ಹೆಚ್ ಫಾರ್ ಹಂಸ ಅಂತೆ.
ಅಲ್ಲ ಕಣೆ, ನನಗೇನಾದ್ರು ಸೊಸೆ ಗಿಸೆ ಹುಡುಕ್ಬಿಟ್ಟಿದ್ಯಾ ಅಂತ ಡೌಟು.
ಹಂಸ ಅಂತ.
ಹ್ಞೂ.
ಹೌದಾ? ಸೊಸೆ ಬರ್ತಾಳ?
ಹ್ಮ್.
ಹಾ, ಹಂಗಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಹಾ ಅಂತಾನೆ. ಸೊಸೆ ಯಾರು?
ಹ್ಮ್.
ಹಂಸ.
ನಾನು.
ಸಾಕ್ರಮ್ಮ, ನಿನ್ನ ಕೋಟ ನಿನ್ನ ಕೋಟ ಮುಗೀತು.
ತ್ಯಾಗಮಯ್ಯನ ಆಗ್ಬೇಡ, ನೀನೇ ತಿನ್ಕೋ ಆಯ್ತು.
ಇಲ್ಲ, ಒಂದು ಪೀಸಲ್ಲಿ ನಿಮ್ಮಿಬ್ಬರಿಗೆ ತಿನ್ನಿಸ್ದೆ, ಇನ್ನೊಂದು ಪೀಸಲ್ಲಿ ನಾನು ತಿನ್ನಿಸ್ದೆ.
ಫ್ರೆಂಡ್ಸ್, ಬಿರಿಯಾನಿ ಆಯಿತು. ನಮ್ಮನೇಲಿ ಯಾವಾಗಲೂ ಈ ಥರ ಮಿಕ್ಸಿಂಗು, ಅದು ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಮಿಕ್ಸ್ ಮಾಡೋದಕ್ಕೆ ಕೊಡೋದು ನವೀನ್ ಅವ್ರಿಗೇನೆ. ಮತ್ತು ಫಸ್ಟ್ ಬಡಿಸ್ಕೊಳ್ಳೋದು ಕೂಡ ಅವರೇ. ಅವ್ರಿಗೆ ಯಾವ್ಯಾವ ಚಿಕನ್ ಪೀಸ್ ಬೇಕು ಅದನ್ನು ಹಾಕ್ಕೊಂಡು ರೈಸ್ ಹಾಕ್ಕೊಂಡು ಅವರೇ ಹಾಕೋತಾರೆ. ಅವರಾದ್ಮೇಲೆ ನೆಕ್ಸ್ಟು ನಾನು ಹಾಕೋತೀನಿ. ನಾವಿಬ್ಬರು ಬಡಿಸ್ಕೊಂಡು ಆದಮೇಲೆ ನನ್ನ ತಮ್ಮ ಮತ್ತು ನಮ್ಮಮ್ಮ ಹಾಕ್ಕೊಳ್ಳೋದು. ನವೀನ್ ಹಾಕ್ಕೊಂಡ್ರು, ಈಗ ನಾನು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಏನೋ ಒಟ್ನಲ್ಲಿ. ನೈಟ್ ಟೈಮೇ ಅಲ್ವಾ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಕ್ಕೆ ಅವಕಾಶ ಸಿಗೋದು. ಎಲ್ಲರೂ ಬೆಳಗ್ಗೆ ಹೊತ್ತು ಬ್ಯುಸಿ ಇರ್ತಾರಲ್ಲ. ಸೊ ಫೈನಲಿ ಬಿರಿಯಾನಿ, ನಮ್ಮಮ್ಮ ಮಾಡೋ ಬಿರಿಯಾನಿ ರೆಡಿ ಇದೆ. ಈಗ ಎಲ್ಲರೂ ಬ್ಯಾಟಿಂಗ್ ಮಾಡೋದನ್ನೇ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.